ರಾಮ ಜನ್ಮಭೂಮಿಯಿಂದಲೇ, ಅಯೋಧ್ಯೆಯ ನೆಲದಿಂದಲೇ Ajit Hanamakkanavar ಪ್ರತ್ಯಕ್ಷ ವರದಿಯನ್ನು ನೀಡ್ತಾ ಇದ್ದಾರೆ. ರಾಮ ಮಂದಿರ ನಿರ್ಮಾಣ ಉಸ್ತುವಾರಿಯ ಜೊತೆ ಕೂಡ ಅಜಿತ್ ಮಾತನಾಡಿದ್ದಾರೆ. ಮಂದಿರಕ್ಕಾಗಿ 500 ವರ್ಷ ನಿರಂತರ ಸಂಘರ್ಷ ನಡೆದಿದೆ. 500 ವರ್ಷಗಳ ಬಳಿಕ ಶ್ರೀರಾಮ ಮೂಲ ಸ್ಥಾನಕ್ಕೆ ಮರಳ್ತಾ ಇದ್ದಾನೆ. ಮಂದಿರ ಉದ್ಘಾಟನೆಯಿಂದ ವಿರೋಧಿಗಳಿಗೆ ನಾವು ಉತ್ತರವನ್ನ ಕೊಡ್ತೇವೆ ಅಂತ ಸುವರ್ಣ ನ್ಯೂಸ್ ಜೊತೆ ಗೋಪಾಲ್ ಜಿ ನಾಗರಕಟ್ಟೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಮುಖಂಡರು ಗೋಪಾಲ್ ಜಿ ನಾಗರಕಟ್ಟೆ.
22ನೇ ತಾರೀಖು ಲೋಕಾರ್ಪಣೆಗೊಳ್ಳಲಿರುವ ಅಯೋಧ್ಯೆಯ ಭವ್ಯ ರಾಮ ಮಂದಿರದ ಆವರಣದಲ್ಲಿ ನಾನು ನಿಂತ್ಕೊಂಡಿದ್ದೀನಿ. ನನ್ನ ಹಿಂದ್ಗಡೆ ರಾಮ ಮಂದಿರದ ಕೆಲಸ ನಡೀತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಮಾತನಾಡುವುದಕ್ಕೆ ವಿಶೇಷವಾದ ವ್ಯಕ್ತಿಯೊಬ್ಬರಿದ್ದಾರೆ. ವಿಶ್ವ ಹಿಂದೂ ಪರಿಷತ್ನ ಮುಖಂಡರು, ಈ ಮಂದಿರ ನಿರ್ಮಾಣದ ಉಸ್ತುವಾರಿ ಹೊತ್ತುಕೊಂಡಿರುವವರ ಪೈಕಿ ಒಬ್ಬರು, ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಕನ್ನಡಿಗರು ಗೋಪಾಲ್ಜಿ ನಾಗರಕಟ್ಟೆ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ರಾಮ ಮಂದಿರದ ಒಟ್ಟಾರೆ ವಿರೋಧಿಗಳು ಒಂದು ಕುಹಕ ಮಾಡ್ತಾ ಇದ್ರು, ಮಂದಿರ್ ವಹಿ ಬನಾಯಂಗೆ ತಾರೀಖ್ ನೈ ಬತಾಯಂಗೆ ಅಂತ ಒಂದು ಕುಹಕದ ಮಾತುಗಳನ್ನು ಆಡ್ತಿದ್ರು. ಈಗ ನೀವು ಹೇಳಿ ಯಾವ್ಯಾವ ತಾರೀಖಿಗೆ ಏನೇನಾಗತ್ತೆ ಅಂತ.
ನಮಗೆ ಅಪಹಾಸ್ಯ ಮಾಡಲಿಕ್ಕೆ ಈ ರೀತಿ ಅನೇಕಗಳು ನಡೀತಾ ಇದ್ವು. ಅದರ ಸಂತೋಷ ಸಂಗತಿ ಅಂದ್ರೆ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ, ತಾರೀಖನ್ನು ನಿಶ್ಚಯ ಮಾಡಿದ್ದೀವಿ. ಬರುವಂತಹ ಜನವರಿ 22 ಪೌಷ್ಯ ಶುಕ್ಲ ದ್ವಾದಶಿ ದಿವಸ ಅಭಿಜಿತ್ ಮುಹೂರ್ತ 12:20 ಶ್ರೀರಾಮ ಬಾಲರೂಪದಲ್ಲಿ ತನ್ನ ನೂತನ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದ್ದಾನೆ. ಇದು ಬಹಳ ಸಂತೋಷದ ಸಂಗತಿ. 500 ವರ್ಷಗಳ ನಿರಂತರ ಸಂಘರ್ಷದ ನಂತರ ರಾಮ ತನ್ನ ಸ್ಥಾನಕ್ಕೆ ಮರಳುತ್ತಾ ಇದ್ದಾನೆ. ಅಯೋಧ್ಯೆಯಿಂದ ಕಾಡಿಗೆ ಹೋದಂಥ ರಾಮ ರಾವಣನನ್ನ ಸೋಲಿಸಿ, ಅಂದರೆ ಆತನನ್ನು ಹತ್ಯೆ ಮಾಡಿ ವಾಪಸ್ ಅಯೋಧ್ಯೆಗೆ ಬಂದಾಗ ಏನು ಆನಂದ ಅಯೋಧ್ಯೆಗೆ ಆಗಿತ್ತಲ್ಲ, ಆ ಆನಂದ ಇವತ್ತು ದೇಶದಲ್ಲಿದೆ. ಹೀಗಾಗಿ ಯಾರ್ಯಾರು ನಮಗೆ ಏನೇನೋ ಮಾತಾಡ್ತಿದ್ರಲ್ಲ ಅವರಿಗೆಲ್ಲ ಉತ್ತರ ಈಗ ಸಿಕ್ಕಿದೆ ಅಂತ ನಂಗನ್ಸುತ್ತೆ.
ಒಂದು ಮುಕ್ಕೋಟಿ ದೇವತೆಗಳ ನಾಡು ಅಂತ ಕರಿತೀವಿ ನಾವು ಹಿಂದೂಗಳು, ಬಹುದೇವತಾರಾಧಕರು. ನೂರಾರು ದೇವಸ್ಥಾನಗಳು ಪ್ರತಿ ವರ್ಷ ಕಟ್ತಾನೆ ಇರ್ತಾರಪ್ಪ. ಈ ದೇವಸ್ಥಾನದ ಬಗ್ಗೆ ಯಾಕೆ ಇಂಥ ಒಂದು ಏನೋ ಎಕ್ಸಾಜರೇಟೆಡ್ ಹೈಪು, ಇದೊಂದು ದೊಡ್ಡದು ಅನ್ನೋ ಕಾರಣಕ್ಕನ, ಭವ್ಯವಾಗಿದೆ ಅನ್ನೋ ಕಾರಣ, ಅಷ್ಟು ಮಾತ್ರ ಕಾರಣನ?
ರಾಮ ಆತ ಮರ್ಯಾದಾ ಪುರುಷೋತ್ತಮ ಮತ್ತು ಶ್ರೀರಾಮನನ್ನ ನಮ್ಮ ಸಂವಿಧಾನದ ಮೊದಲ ಪುಟದಲ್ಲಿಟ್ಟಿದ್ದೀವಿ, ಬೇರೆ ಯಾವ ಚಿತ್ರನೂ ಇಟ್ಟಿಲ್ಲ. ಗಾಂಧೀಜಿ ರಾಮರಾಜ್ಯದ ಕನಸನ್ನ ಕಂಡಿದ್ರು. ಭಾರತದ ಆತ್ಮ ಅಂದ್ರೆ ಶ್ರೀರಾಮನ ಜೀವನ. ಹೀಗಾಗಿ ರಾಮನ ಬಗ್ಗೆ ಇಡೀ ದೇಶದಲ್ಲಿ ಶ್ರದ್ಧೆ ಇದೆ, ಕೃಷ್ಣನ ಬಗ್ಗೆ ಇಡೀ ದೇಶದಲ್ಲಿ ಶ್ರದ್ಧೆ ಇದೆ. ಇದು ಒಂದು. ಎರಡನೇದು, ರಾಮನ ಮಂದಿರವನ್ನ ಯಾಕೆ ಒಡೆದ ಬಾಬರ್? ರಾಮನ ಮಂದಿರ ಒಡೆಯೋದ್ರಿಂದ ಹಿಂದೂ ಧರ್ಮವನ್ನು ಸಂಪೂರ್ಣ ನಷ್ಟ ಮಾಡಿಬಿಡ್ಬೋದು ಅಂತ ಆತನಿಗೆ ಅನ್ನಿಸ್ತು. ಆದರೆ ಹಿಂದೂಗಳು ಹಸಿವನ್ನ ಸಹಿಸ್ತಾರೆ, ಕಷ್ಟವನ್ನು ಸಹಿಸ್ತಾರೆ, ಆದರೆ ತಮ್ಮ ಮೇಲೆ ಆಗುವಂತ ವ್ಯಕ್ತಿಗತ ಅಪಮಾನವನ್ನು ಸಹಿಸಬಹುದು. ರಾಷ್ಟ್ರ, ಧರ್ಮ ಇದ್ರ ಮೇಲೆ ಆಗುವಂತಹ ಅಪಮಾನವನ್ನು ಎಂದೂ ಸಹಿಸೋಲ್ಲ ಅನ್ನೋದಕ್ಕೆ ಅಯೋಧ್ಯೆ ಒಂದು ಸಾಕ್ಷಿ. 500 ವರ್ಷ ನಿರಂತರ ಹೋರಾಟ ನಡೀತು, ಒಂದ್ ದಿವಸದಲ್ಲ, ಎರಡು ಸಲ ಅಲ್ಲ. 76 ಬಾರಿ ಸ್ವಾತಂತ್ರ್ಯ ಮೊದಲು, ಅದಾದ ಮೇಲೆ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಸಂತರ ಮಾರ್ಗದರ್ಶನದಲ್ಲಿ 84ರಿಂದ ಇನ್ನೊಂದು ಆಂದೋಲನ. ಅಂದ್ರೆ 76 ಬಾರಿ ಇಡೀ ದೇಶದ ಮೂಲ ಮೂಲೆಯ ಜನ ಅಯೋಧ್ಯೆಯಲ್ಲಿ ಹೋರಾಟವನ್ನು ನಡೆಸಿದ್ದಾರೆ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಯಾವ ದೇವಸ್ಥಾನದ ಪುನರ್ಪ್ರಾಪ್ತಿಗೆ 76-77 ಬಾರಿ ದೇಶದ ಜನ ಹೋರಾಟ ಮಾಡಿದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.